ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಸಕಲ ಸಂಕಷ್ಟಗಳನ್ನು ನಿವಾರಿಸೋನೆ ಆ ವಿಘ್ನ ವಿನಾಶಕ ಗಣೇಶ, ಆತ ಪ್ರಥಮ ಪೂಜಿತ. ಇಂತಹ ವಿನಾಯಕನನ್ನು ಕೇವಲ ಭಾದ್ರಪದ ಮಾಸದ ವರಸಿದ್ಧಿ ವಿನಾಯಕ ವ್ರತದ ದಿನ ಅಷ್ಟೇ ಅಲ್ಲದೆ ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಪೌರ್ಣಮಿಯಾದ ನಾಲ್ಕನೇ ದಿವಸಕ್ಕೆ ಬರುವಂತಹ ಚತುರ್ಥಿ ತಿಥಿಯಂದು ಸಂಕಷ್ಟಹರ ಚತುರ್ಥಿ ಅಂತ ನಾವು ಆಚರಿಸ್ತೀವಿ. ಭವಿಷ್ಯತ್ ಪುರಾಣ ಮತ್ತು ನರಸಿಂಹ ಪುರಾಣದಂತಹ ವೈದಿಕ ಗ್ರಂಥಗಳಲ್ಲಿ ಒಂದು ವರ್ಷದಲ್ಲಿ ಬರುವಂತಹ ಎಲ್ಲ ಹದಿಮೂರು ಸಂಕಷ್ಟಹರ ಚತುರ್ಥಿ, ಅಂದರೆ ಅಧಿಕ ಮಾಸವೂ ಸೇರಿದಂತೆ ಹದಿಮೂರು ಸಹ ಒಂದೇ ಹೆಸರಿನಿಂದ ಇರೋದಿಲ್ಲ. ಹದಿಮೂರು ವಿವಿಧ ರೀತಿಯಾದಂತಹ ಗಣೇಶನ ಹೆಸರುಗಳನ್ನು ಒಳಗೊಂಡಿರುತ್ತೆ. ಕನ್ನಡದಲ್ಲಿ ನಾವು ಹೇಗೆ ಚೈತ್ರ, ವೈಶಾಖ, ಜ್ಯೇಷ್ಠ ಅಂತ ಮಾಸಗಳನ್ನು ಹೇಳ್ತೀವಿ, ಅದೇ ರೀತಿ ಸಹ ಸಂಕಷ್ಟಹರ ಚತುರ್ಥಿನೂ ಸಹ ಒಂದೊಂದು ಮಾಸದಲ್ಲಿ ಒಂದೊಂದು ಹೆಸರಿನಿಂದ ಬರುತ್ತೆ. ಹಾಗೆ ಈ ಕಾರ್ತಿಕ ಮಾಸದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿಯನ್ನು ಗಣಾಧಿಪ ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ತೀವಿ. ಪ್ರತಿ ತಿಂಗಳು ಗಣೇಶನನ್ನು ಆಯಾ ಹೆಸರಿನ ರೂಪದಲ್ಲಿ ಆರಾಧಿಸಬೇಕು, ಆಗಷ್ಟೇ ನಮಗೆ ಅದರ ಪೂರ್ಣ ಫಲ ಸಿಗತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಪ್ರತಿ ಮಾಸವೂ ಬರುವಂತಹ ಗಣೇಶನ ಚತುರ್ಥಿಗೆ ಆ ಚತುರ್ಥಿಯದ್ದೇ ಆದಂತಹ ಮಹತ್ವ ಇರುತ್ತೆ. ಇನ್ನು ಇದೇ ಹತ್ತೊಂಬತ್ತನೇ ತಾರೀಕಿನಂದು ಬರ್ತಾ ಇರುವಂತಹ ಸಂಕಷ್ಟಹರ ಚತುರ್ಥಿ ಗಣಾಧಿಪ ಸಂಕಷ್ಟ ಚತುರ್ಥಿ ಅಂತಲೂ ಹೇಳ್ತೀವಿ. ಅಷ್ಟೇ ಅಲ್ಲದೇ ಇದು ಅಂಗಾರಕ ಸಂಕಷ್ಟಹರ ಚತುರ್ಥಿ. ಸಾಮಾನ್ಯವಾಗಿ ಮಂಗಳವಾರದ ದಿವಸ ಆಚರಿಸುವಂತಹ ಸಂಕಷ್ಟಹರ ಚತುರ್ಥಿನ ನಾವು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತಾನೂ ಕರಿತೀವಿ. ಕಾರ್ತಿಕ ಮಾಸನೇ ಒಂದು ಶ್ರೇಷ್ಠವಾದಂತಹ ಮಾಸ. ಈ ಕಾರ್ತಿಕ ಮಾಸದಲ್ಲಿ ಬಂದಿರುವಂತಹ ಈ ಸಂಕಷ್ಟ ಚೌತಿ ಅಂಗಾರಕ ಸಂಕಷ್ಟಹರ ಚತುರ್ಥಿನೂ ಆಗಿದೆ. ಅಷ್ಟೇ ಅಲ್ಲದೆ ಗಣಾಧಿಪ ಸಂಕಷ್ಟ ಚತುರ್ಥಿನೂ ಸಹ ಆಗಿದೆ. ಇದು ಸಾಧ್ಯ ಶುಭ ಯೋಗದಲ್ಲಿ ಬಂದಿರೋದು. ಹಾಗಾಗಿ ಇವತ್ತಿನ ದಿವಸ ನಾವು ಮಾಡಬೇಕಾಗಿರುವಂತಹ ಮುಖ್ಯವಾದಂತಹ ಪೂಜಾ ವಿಧಿಗಳ್ಯಾವುದು, ಯಾವ ರೀತಿಯಾದಂತಹ ಆಚರಣೆಯನ್ನು ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇವತ್ತಿನ ಈ ಒಂದು ಸಂಕಷ್ಟಹರ ಚತುರ್ಥಿನ ಯಾರು ಬೇಕಾದ್ರೂ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂತಹ ಭೇದ ಭಾವಗಳಿರೋದಿಲ್ಲ. ಗಂಡಸರು, ಹೆಂಗಸರು, ಮಕ್ಕಳು ಅನ್ನೋ ಹಾಗೆ ಎಲ್ಲರೂ ಸಹ ಆಚರಣೆಯನ್ನು ಮಾಡ್ಬೋದು. ಯಾರು ಇಷ್ಟು ದಿವಸ ಮಾಡೇ ಇಲ್ಲ ಅವರು ಇವತ್ತಿನಿಂದ ನೀವು ಪ್ರಾರಂಭ ಮಾಡ್ಬೋದು. ನಾವು ಒಂದು ಬಾರಿನೂ ಮಾಡಿಲ್ಲ, ಪ್ರತಿ ತಿಂಗಳು ಮಾಡೋದಕ್ಕೆ ಆಗೋದಿಲ್ಲ, ಆದರೆ ಯಾವಾಗ ಮಂಗಳವಾರ ಬರುತ್ತೆ ಅವತ್ತಿನ ದಿವಸ ಮಾತ್ರ ಮಾಡ್ತೀವಿ ಅನ್ನುವಂಥವ್ರು ಸಹ ಈ ಅಂಗಾರಕ ಚತುರ್ಥಿ ದಿವಸ ನೀವು ಪೂಜೆಯನ್ನು ಮಾಡ್ಬೋದು. ಪೂಜಾ ವಿಧಾನವನ್ನು ನೋಡೋದಾದರೆ ಬೆಳಿಗ್ಗೆ ನಾವು ತಲೆಗೆ ಸ್ನಾನ ಮಾಡಿಕೊಂಡು ಗಣೇಶನ ಪೂಜೆಯನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಯಾವುದೇ ವ್ರತ ಪೂಜೆಗೆ ಆಗಲಿ ಸಂಕಲ್ಪವನ್ನು ಮಾಡಿ ಆಮೇಲೆ ಮುಂದಿನ ಪೂಜೆಯನ್ನು ನಾವು ಮಾಡಬೇಕಾಗತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಒಂದು ಗಣಾಧಿಪ ಸಂಕಷ್ಟ ಚತುರ್ಥಿ ಅಥವಾ ಅಂಗಾರಕ ಸಂಕಷ್ಟ ಚತುರ್ಥಿ ಏನಿದೆ, ಇವತ್ತಿನ ದಿವಸ ನಾವು ಗಣೇಶನಿಗೆ ಮುಡಿಪನ್ನು ಕಟ್ಟಿಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಮಾಡೋದ್ರಿಂದ ಆ ಒಂದು ಕೆಲಸ ನಿರ್ವಿಘ್ನವಾಗಿ ನೆರವೇರುತ್ತೆ ಅಂತಲೂ ಸಹ ಒಂದು ನಂಬಿಕೆ ಇದೆ.
ಈ ಸಂಕಷ್ಟ ಚತುರ್ಥಿ ಸಾಧ್ಯ ಮತ್ತು ಶುಭಯೋಗ ಎರಡೂ ಸೇರಿದ ಹಾಗೆ ಬರ್ತಾ ಇರೋದ್ರಿಂದ ಅಸಾಧ್ಯವಾಗಿ ಇರುವಂತಹ ಸಾಕಷ್ಟು ಕೆಲಸಗಳು ಸಾಧ್ಯವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅರಿಶಿಣದ ಬಟ್ಟೆಯಲ್ಲಿ ಮುಡುಪನ್ನು ಕಟ್ಟಿ ಇಟ್ಟು ನೀವು ಭಗವಂತನಲ್ಲಿ ಕೇಳಿಕೊಂಡು ನೀವು ಪೂಜೆಯನ್ನು ಮಾಡೋದ್ರಿಂದ ನೀವು ಅಂದ್ಕೊಂಡಿರುವಂತಹ ಕೆಲಸಗಳು ಸುಗಮವಾಗಿ ನೆರವೇರುತ್ತೆ. ಗಣೇಶನಿಗೆ ಮುಡುಪನ್ನು ಕಟ್ಟಿಡೋದಂದರೆ ಅಕ್ಕಿ ಬೆಲ್ಲ ಎಲ್ಲದನ್ನು ಕಟ್ಟಿಡೋವಂಥದ್ದಲ್ಲ. ಗಣೇಶನಿಗೆ ಮುಡಿಪು ಕಟ್ಟಿಡೋ ವಿಧಾನನೇ ಬೇರೆ ಥರ ಇರುತ್ತೆ. ನಾವು ಬಳಸದೇ ಇರುವಂತಹ ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಬೇಕು, ಕರ್ಚೀಫ್ ಆದರೂ ಪರವಾಗಿಲ್ಲ. ಅದನ್ನು ಸ್ವಲ್ಪ ಅರಿಶಿಣದ ಜೊತೆಗೆ ನೀರನ್ನು ಸೇರಿಸಿ ಅರಿಶಿಣದ ನೀರಲ್ಲಿ ನಾವು ಅದನ್ನು ಆ ಬಟ್ಟೆನ ನೆನೆಸಿದ್ರೆ ಐದು ನಿಮಿಷಕ್ಕೆಲ್ಲ ಬಟ್ಟೆ ಪೂರ್ತಿಯಾಗಿ ಅರಿಶಿಣದ ಬಣ್ಣ ಆಗುತ್ತೆ. ಆಮೇಲೆ ಅದನ್ನ ಸ್ವಲ್ಪ ಹಿಂಡ್ಬಿಟ್ಟು ನೆರಳಲ್ಲೇ ಒಣಗಾಕಿದ್ರೆ ಐದು ನಿಮಿಷಕ್ಕೆಲ್ಲ ಒಣಗುತ್ತೆ. ಆ ಒಣಗಿದಂತಹ ಬಟ್ಟೆನ ನಾವು ದೇವ್ರ ಮುಂದೆ ಒಂದು ತಟ್ಟೆನಲ್ಲಿ ಆ ಬಟ್ಟೆನ ಕೆಳಗಡೆ ತಗಲ್ದೇ ಇರೋ ಹಾಗೆ ಒಂದು ತಟ್ಟೆ ಒಳಗಡೆ ಇಟ್ಕೊಂಡು ಆ ಬಟ್ಟೆಯ ಮಧ್ಯಭಾಗದಲ್ಲಿ ಒಂದು ಚೂರು ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆ ಅದನ್ನು ಮೊದಲು ನಾವು ಹಾಕಬೇಕು. ಆಮೇಲಿಂದ ಬಲಗೈಯಲ್ಲಿ ನೀವು ಐವತ್ತೊಂದು ರೂಪಾಯಿ ಇರ್ಬೋದು, ನೂರ ಒಂದು ರೂಪಾಯಿ ಇರ್ಬೋದು, ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕನಷ್ಟು. ಆದರೆ ಅದು ಒಂದು ಪಾವಲಿ ಸೇರಿಸೇನೆ ಇರಬೇಕು. ಹಾಗಾಗಿ ಐವತ್ತೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ ಅದನ್ನು ಹಿಡ್ಕೊಂಡು ನೀವು ಯಾವ ಒಂದು ಉದ್ದೇಶಕ್ಕೋಸ್ಕರ ಮುಡುಪನ್ನು ಕಟ್ಟಿಡ್ತಿದ್ದೀರಾ ಅಂತ ನೀವು ದೇವ್ರ ಮುಂದೆ ಹೇಳ್ಕೊಳ್ಬೇಕು. ಹೇಳ್ಕೊಂಡು ಮುಂದಿನ ಇಪ್ಪತ್ತೊಂದು ದಿವಸ ಅಥವಾ ಐವತ್ತೊಂದು ದಿವಸ ಎಷ್ಟು ದಿವಸ ನೀವು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಷ್ಟು ದಿವಸದ ಒಳಗಡೆ ನೀವು ಅಂದುಕೊಂಡಂತಹ ಕೆಲಸ ನಿರ್ವಿಘ್ನವಾಗಿ ನೆರವೇರಲಿ. ನೆರವೇರಿದ ನಂತರ ನಾನು ಈ ಒಂದು ಮುಡಿಪನ್ನು ತಂದು ನಿನ್ನ ಹುಂಡಿಗೆ ಸೇರಿಸ್ತೀನಿ, ಸೇರಿಸ್ಬಿಟ್ಟು ನಿನಗೆ ಅರ್ಚನೆಯನ್ನು ಮಾಡಿಸ್ತೀನಿ ಅಂತ ನಾವು ದೇವ್ರ ಮುಂದೆ ನಿಂತ್ಕೊಂಡು ಇದನ್ನು ನಾವು ಹರಕೆ ಕಟ್ಟೋದು ಅಂತೀವಲ್ಲ, ಆ ಥರವಾಗಿ ನಾವು ಮುಡಿಪನ್ನು ಕಟ್ಟಬೇಕು. ಆಮೇಲಿಂದ ಆ ಒಂದು ದುಡ್ಡನ್ನು ನಾವು ಬಟ್ಟೆಯ ಮಧ್ಯಭಾಗದಲ್ಲಿಟ್ಟು ಆ ಬಟ್ಟೆನ ಮೂರು ಗಂಟು ಹಾಕಿ ನಾವು ಇಡಬೇಕು. ಇಟ್ಬಿಟ್ಟು ಬಟ್ಟೆ ಮೇಲ್ಗಡೆ ಆ ಗಂಟಿರುತ್ತಲ್ಲ, ಗಂಟು ಮೇಲ್ಗಡೆಗೆ ಒಂಚೂರು ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆ ಹೂವನ್ನು ಹಾಕಿ ನಾವು ಪೂಜೆ ಮಾಡಿಬಿಟ್ಟು ಅದನ್ನು ಅದು ಕೆಳಗಡೆ ಬೀಳದೆ ಇರುವಂತಹ ಜಾಗದಲ್ಲಿ ದೇವರ ಗೂಡಿನಲ್ಲಿ ನಾವು ಎತ್ತಿಟ್ಬಿಡಬೇಕು. ಅಂಗಾರಕ ಚತುರ್ಥಿ ದಿವಸ ನೀವು ಮುಡಿಪನ್ನು ಕಟ್ಟಿಟ್ರೆ ಮುಂದಿನ ಇಪ್ಪತ್ತೊಂದು ದಿನಗಳವರೆಗೆ ನೀವು ನಿರಂತರವಾಗಿ ಗಣೇಶನನ್ನು ಪೂಜೆ ಮಾಡಬೇಕಾಗತ್ತೆ. ಅಂದರೆ ಯಾವುದೇ ಕಾರಣಕ್ಕೂ ನೀವು ನಿಲ್ಲಿಸಬಾರ್ದು. ಬೆಳಗ್ಗೆ ಪ್ರತಿದಿನ ಬೆಳಗ್ಗೆ ಹೊತ್ತು ಗಣೇಶನಿಗೆ ಪೂಜೆಯನ್ನು ಮಾಡಿ ಸಂಕಷ್ಟನಾಶನ ಗಣಪತಿ ಶ್ಲೋಕ ಅಂತಲೇ ಸಿಗುತ್ತೆ, ಪ್ರಣಮ್ಯ ಶಿರಸಾ ದೇವಂ ಅಂತ ಅಂದ್ಬಿಟ್ಟು ಒಂದು ಶ್ಲೋಕ ಬರುತ್ತೆ. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಅದು ಮತ್ತು ಗಣೇಶನ ಅಷ್ಟೋತ್ತರ ಎರಡನ್ನೂ ನೀವು ಪ್ರತಿನಿತ್ಯ ಮಾಡಬೇಕು. ಪೂಜೆಯನ್ನು ಮಾಡಿದ ಮೇಲೆ ಗಣೇಶನಿಗೆ ಹಾಲು ಸಕ್ಕರೆ ನೈವೇದ್ಯ ಇಡ್ಬೋದು ಅಥವಾ ಹಣ್ಣಿದ್ರೆ ಹಣ್ಣನ್ನು ನೈವೇದ್ಯ ಇಡ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂತಹ ವ್ರತ ನಿಯಮಗಳು ಏನೂ ಇರೋದಿಲ್ಲ. ಆದರೆ ನೀವು ಅಂಗಾರಕ ಚತುರ್ಥಿ ಬರುತ್ತಲ್ಲ, ಅವತ್ತಿನ ದಿವಸದಿಂದಾನೇ ನೀವು ಇದನ್ನು ಪ್ರಾರಂಭ ಮಾಡಬೇಕು. ಈ ಅಂಗಾರಕ ಚತುರ್ಥಿ ದಿವಸ ನಾವು ಮುಡಿಪನ್ನು ಕಟ್ಟಿಟ್ಟು ಭಗವಂತನಲ್ಲಿ ಕೇಳಿಕೊಂಡು ಮುಂದಿನ ಇಪ್ಪತ್ತೊಂದು ದಿವಸಗಳು ನಾವು ನಿರಂತರವಾಗಿ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ಸಹ ನಿವಾರಣೆಯಾಗುತ್ತೆ. ಗಣೇಶನಿಗೆ ಮುಡಿಪು ಕಟ್ಟಿಟ್ಟು ನಾವು ಇಪ್ಪತ್ತೊಂದು ದಿವಸ ಮಾಡ್ತೀವಲ್ಲ, ಆ ಭಕ್ತಿಯಿಂದ ಮಾಡುವಂತಹ ಪೂಜೆಗೆ ಗಣೇಶ ಯಾವತ್ತೂ ಸಹ ಪ್ರತಿಫಲವನ್ನು ಕೊಡದೇ ಇರೋದಿಲ್ಲ ಅನ್ನೋದಕ್ಕೆ ಇದೇ ಒಂದು ಉತ್ತಮವಾದಂತಹ ಒಂದು ಕತೆ ಅಂತ ಹೇಳ್ಬೋದು. ಬಹಳ ಹಿಂದೆ ನಗರದಲ್ಲಿ ಒಬ್ಬ ವಜ್ರದ ವ್ಯಾಪಾರಿ ಇರ್ತಾನೆ. ಆತನಿಗೆ ಒಬ್ಳು ಸುಂದರವಾದಂತಹ ಹೆಂಡತಿ ಇರ್ತಾಳೆ. ಅವರಿಬ್ಬರ ಜೀವನ ಸುಖಮಯವಾಗಿರುತ್ತೆ. ಆದರೆ ಮದುವೆಯಾಗಿ ಸಾಕಷ್ಟು ವರ್ಷಗಳು ಕಳೆದ್ರೂ ಸಹ ಅವರಿಗೆ ಮಕ್ಕಳಿರೋದಿಲ್ಲ. ಹಾಗಾಗಿ ಅವರಿಗೆ ಅದೊಂದು ಕೊರಗಾಗಿರುತ್ತೆ. ಹೀಗೆ ಆಕೆ ನೆರೆಮನೆಯ ಹೆಂಗಸಿನ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ತನ್ನ ಒಂದು ಅಳಲನ್ನ ಹೇಳ್ತಾಳೆ. ಅಂದರೆ ನಮಗೆ ಮದುವೆ ಆಗಿ ಸಾಕಷ್ಟು ವರ್ಷಗಳು ಕಳೆದ್ರೂ ಸಹ ನಮಗೆ ಇನ್ನೂ ಮಕ್ಕಳಾಗಿಲ್ಲ ಅನ್ನೋಂತಹ ಒಂದು ನೋವನ್ನು ಅವಳು ಹೇಳ್ಕೊಳ್ತಾಳೆ. ಆಗ ಆಕೆಯ ನೆರೆಮನೆಯ ಮಹಿಳೆ ಒಂದು ಪೂಜೆಯನ್ನು ಸೂಚಿಸ್ತಾಳೆ. ಅಂದರೆ ಸಂಕಷ್ಟ ಚತುರ್ಥಿಯ ಒಂದು ಪೂಜೆಯನ್ನು ಹೇಳ್ತಾಳೆ. ಗಣೇಶನ ಕಥೆಯನ್ನು ಕೇಳಿದಂತಹ ಆ ವ್ಯಾಪಾರಿಯ ಹೆಂಡತಿ ಮನೆಗೆ ಬಂದು ಪೂರ್ಣ ವಿಧಿವಿಧಾನಗಳೊಂದಿಗೆ ಪೂಜೆಯನ್ನು ಮಾಡ್ತಾಳೆ. ಹಾಗೆ ಮುಂದಿನ ಚತುರ್ಥಿಯಂದು ಉಪವಾಸವನ್ನು ಸಹ ಮಾಡ್ತಾಳೆ. ಮುಂದೆ ಗಣೇಶನ ಆಶೀರ್ವಾದದಿಂದ ಅವರಿಬ್ಬರಿಗೆ ಗಂಡು ಮಗು ಜನನ ಆಗುತ್ತೆ. ಇದರಿಂದ ತುಂಬಾ ಸಂತೋಷಗೊಂಡಂತಹ ದಂಪತಿಗಳಿಬ್ಬರು ಸಹ ಹೀಗೆ ಸಮಯ ಸಿಕ್ಕಾಗೆಲ್ಲ ಗಣೇಶನ ಒಂದು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಕಾಲಕ್ರಮೇಣ ಅವರ ಮಗ ಬೆಳೆದು ದೊಡ್ಡವನಾಗ್ತಾನೆ. ಮಗನ ಆರೈಕೆಯಲ್ಲೇ ಇದ್ದಂತಹ ದಂಪತಿಗಳಿಬ್ಬರು ಉಪವಾಸ ವ್ರತವನ್ನು ಮಾಡಿ ಗಣೇಶನಿಗೆ ಪ್ರಸಾದ ನೀಡಬೇಕು ಅಂತ ನಿರ್ಧರಿಸ್ತಾರೆ. ಆದರೆ ಮಗ ಮದುವೆ ವಯಸ್ಸಿಗೆ ಬಂದಿದ್ದಾನೆ, ಮದುವೆ ಆದ ಬಳಿಕ ಮತ್ತೆ ವ್ರತವನ್ನು ಮಾಡೋಣ ಅಂತ ಹೇಳಿ ಸುಮ್ಮನಾಗಿಬಿಡ್ತಾರೆ. ಇಷ್ಟು ವರ್ಷಗಳ ಕಾಲ ಒಂದಲ್ಲ ಒಂದು ನೆಪ ಹೇಳಿ ಪೂಜೆಯನ್ನು ಮುಂದೂಡ್ತಾನೆ ಇದ್ದಂತಹ ಆ ಒಂದು ದಂಪತಿಗಳ ಮೇಲೆ ಗಣೇಶನಿಗೆ ಕೋಪ ಬರುತ್ತೆ. ಅದೇ ವೇಳೆ ಮದುವೆಗೆ ಇನ್ನೇನು ಒಂದಷ್ಟು ದಿನ ಬಾಕಿ ಇದೆ ಅನ್ಬೇಕಾದ್ರೆ ಗಣೇಶ ಆ ವ್ಯಾಪಾರಿ ದಂಪತಿಗಳ ಮಗನನ್ನ ಅರಳಿ ಮರದಲ್ಲಿ ಬಂದಿಯಾಗಿಟ್ಬಿಡ್ತಾನೆ. ಹತ್ತಿರದಲ್ಲೇ ಮದುವೆ ಇರೋದ್ರಿಂದ, ಮಗ ಬೇರೆ ಕಾಣೆ ಆಗಿರೋದ್ರಿಂದ ದಂಪತಿಗಳು ತುಂಬಾನೇ ಗಾಬರಿ ಆಗ್ತಾರೆ. ಮಗ ಎಲ್ಲಿ ಹೋಗಿದ್ದಾನೆ ಅಂತ ಎಲ್ಲ ಕಡೆ ಹುಡುಕಾಡ್ತಾರೆ. ಆದರೆ ಆತನ ಸುಳಿವು ಮಾತ್ರ ಎಲ್ಲೂ ಸಿಗೋದಿಲ್ಲ. ಆ ಒಂದು ಸಮಯದಲ್ಲಿ ಮಗನ ಧ್ವನಿ ಅರಳಿ ಮರದ ಕಡೆಯಿಂದ ಬರ್ತಿರೋದು ಅವ್ರಿಗೆ ಕೇಳಿಸುತ್ತೆ. ಆಗ ಮಗ ಯಾವ ಉದ್ದೇಶಕ್ಕೋಸ್ಕರ ಅರಳಿ ಮರದಲ್ಲಿ ಬಂದಿಯಾಗಿದ್ದಾನೆ ಅನ್ನೋದು ಅವ್ರಿಗೆ ತಿಳಿಯುತ್ತೆ. ತಮ್ಮ ಕಷ್ಟದ ದಿನಗಳಲ್ಲಿ ಜೊತೆಯಲ್ಲಿದ್ದಂತಹ ಗಣೇಶನನ್ನ ತಾವು ನಿರ್ಲಕ್ಷಿಸಿದ್ದು ಅವರಿಗೆ ಅರಿವಾಗುತ್ತೆ. ಅಂತಹ ಒಂದು ಘನಘೋರವಾದಂತಹ ಅಪರಾಧ ತಮ್ಮಿಂದ ಆಯ್ತಲ್ಲ ಅಂತ ಗಣೇಶನಲ್ಲಿ ಕ್ಷಮೆಯನ್ನ ಯಾಚಿಸಿ ಮತ್ತೆ ಸಂಕಷ್ಟ ಚತುರ್ಥಿಯ ದಿನ ವಿಧಿವತ್ತಾಗಿ ಪೂಜೆಯನ್ನ ಮಾಡಿ ಕಥೆಯನ್ನ ಹೇಳಿ ಗಣೇಶನಿಗೆ ಪ್ರಸಾದವನ್ನ ಅರ್ಪಿಸ್ತಾರೆ. ದಂಪತಿಗಳಿಬ್ಬರ ಕಟ್ಟುನಿಟ್ಟಾದ ಪೂಜೆಯನ್ನ ಸ್ವೀಕರಿಸಿದಂತಹ ಗಣೇಶ ಅವರ ಮಗನನ್ನ ಆಶೀರ್ವದಿಸಿ ಬಿಟ್ಟು ಕಳಿಸ್ತಾನೆ. ನೀವು ಅಂಗಾರಕ ಚತುರ್ಥಿ ದಿವಸ ಭಗವಂತನಲ್ಲಿ ನಂಬಿಕೆ ಇಟ್ಟು ಮುಡಿಪನ್ನು ಕಟ್ಟಿಡಿ. ಖಂಡಿತವಾಗ್ಲೂ ನೀವು ಅಂದುಕೊಂಡಂತಹ ಕೆಲಸ ಆಗೇ ಆಗುತ್ತೆ.
ಈ ಕಾರ್ತಿಕ ಮಾಸದಲ್ಲಿ ಬಂದಿರುವಂತಹ ಈ ಗಣಾಧಿಪ ಸಂಕಷ್ಟಹರ ಚತುರ್ಥಿಯನ್ನು ಸಾಮಾನ್ಯವಾಗಿ ಎಲ್ಲರೂ ಸಹ ಗಣೇಶನಿಗೆ ಪಂಚಾಮೃತಾಭಿಷೇಕವನ್ನು ಮಾಡಿ, ಅರಿಶಿನ ಕುಂಕುಮದಿಂದ ಪೂಜೆಯನ್ನು ಮಾಡಿ, ಗೆಜ್ಜೆ ವಸ್ತ್ರವನ್ನು ಧರಿಸಿ, ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಪೂಜೆಯನ್ನು ಮಾಡೋದುಂಟು. ಬಿಳಿ ಎಕ್ಕದ ಹೂವೇನಾದರೂ ಸಿಕ್ಕಿದ್ರೆ ಬಿಳಿ ಎಕ್ಕದ ಹೂವನ್ನು ನಾವು ಗಣೇಶನಿಗೆ ಧರಿಸಬಹುದು. ಇದು ಗಣಾಧಿಪ ಸಂಕಷ್ಟಹರ ಚತುರ್ಥಿನೂ ಸಹ ಆಗಿರೋದ್ರಿಂದ ನಾವು ನೂರ ಎಂಟು ಬಾರಿ ಓಂ ಗಣಾಧಿಪತೆಯ ನಮಃ ಅಂತ ಮಂತ್ರಾಕ್ಷತೆಯ ಮುಖಾಂತರ ನಾವು ಜಪಿಸಬೇಕು. ಇವತ್ತಿನ ದಿವಸ ನಾವು ಕಟ್ಟುನಿಟ್ಟಾದಂತಹ ಉಪವಾಸ ವ್ರತವನ್ನು ಮಾಡಿ ಗಣೇಶನ ಪೂಜೆಯನ್ನು ಮಾಡಬೇಕು. ಆಗದೇ ಇದ್ದವರು ಕಾಫಿ, ಹಾಲು ಈ ಥರವಾಗಿ ನೀವು ಕುಡಿಬೋದು. ಸಾಯಂಕಾಲ ಮತ್ತೆ ಗಣೇಶನಿಗೆ ಪೂಜೆಯನ್ನು ಮಾಡಿ ವ್ರತಕಥೆಯನ್ನು ಓದಿ ಗಣೇಶನಿಗೆ ಮೋದಕ ಹಣ್ಣುಗಳ ನೈವೇದ್ಯವನ್ನು ಮಾಡಿ ಚಂದ್ರೋದಯದ ನಂತರ ಮಂಗಳಾರತಿಯನ್ನು ಮಾಡಬೇಕು. ಚಂದ್ರ ದರ್ಶನವನ್ನು ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಬಿಟ್ಟು ನಂತರ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಯಥಾನುಕೂಲ ಯಥಾಶಕ್ತಿಯಿಂದ ಉಪವಾಸ ಇದ್ದು ನಿನ್ನನ್ನು ಆರಾಧಿಸಿದ್ದೇನೆ, ನಮ್ಮ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸು ಅಂತ ಹೇಳಿ ವ್ರತವನ್ನು ಸಮಾಪ್ತಿ ಮಾಡಬೇಕು. ನಂತರ ದೇವರಿಗೆ ಮಾಡಿದಂತಹ ನೈವೇದ್ಯವನ್ನು ಸ್ವೀಕರಿಸಿ ಉಪವಾಸವನ್ನು ಅಂತ್ಯಗೊಳಿಸಬೇಕು. ಮಾರನೇ ದಿವಸ ಬೆಳಿಗ್ಗೆ ದೀಪವನ್ನು ಹಚ್ಚಿ ದೇವರಿಗೆ ಪೂಜೆಯನ್ನು ಮಾಡಿ ಹಾಲು ಸಕ್ಕರೆ ನೈವೇದ್ಯ ಮಾಡಿ ಅದಾದ ಮೇಲೆ ನಾವು ಏನೊಂದು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡಿರ್ತೀವಿ ಆ ಗಣೇಶನನ್ನು ಕದಲಿಸ್ಬೋದು. ಈ ಅಂಗಾರಕ ಚತುರ್ಥಿಯ ದಿವಸ ನಾವು ಮಾಡುವಂತಹ ಗಣೇಶನ ಪೂಜೆ ಒಂದು ವರ್ಷಗಳ ಕಾಲ ಮಾಡಿದಂತಹ ಪೂಜೆಯ ಫಲಕ್ಕೆ ಸಮ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿನ ಅಂಗಾರಕ ಚತುರ್ಥಿ ದಿವಸ ಮುಡಿಪನ್ನು ಕಟ್ಟಿಟ್ಟು ಉಪವಾಸದಿಂದ ಗಣೇಶನ ವ್ರತವನ್ನು ಆಚರಣೆ ಮಾಡಿ. ಎಲ್ಲರಿಗೂ ಭಗವಂತ ಒಳ್ಳೆಯ ಆಯಸ್ಸು ಆರೋಗ್ಯವನ್ನು ಕೊಟ್ಟು ನೀವು ಅಂದುಕೊಂಡಂತಹ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರೋ ಹಾಗೆ ಮಾಡಲಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.